ಏಯ್ ಹಲೋ ಹಲೋ, ಯಾರೇ ಅದು? ಅಪ್ಪ, ಇಲ್ಲಿ ಯಾರೋ ಕಾಣಿಸ್ಕೊಂಡ್ರಿ ಇವಾಗ. ಹಲೋ ಗೈಸ್, ಇಲ್ಲಿ ಪ್ರಾಣಿಗಳು ಬಂದ್ಬಿಡುತ್ತೆ. ನನ್ ಕರಡಿ ಚಿರತೆ ಏನಾದ್ರು ಬರುತ್ತೇನೋ ಅಂತ ಭಯ, ಅದು ಬಿಟ್ರೆ ಇನ್ನೇನು ಇಲ್ಲ. ಯಾರಿದ್ದೀರಾ? ಹಲೋ ಗೈಸ್, ಇಲ್ಲೇ ತಾನೆ ನೀವು ಕಾಣಿಸ್ಕೊಂಡಿದ್ದು? ಫ್ರೆಂಡ್ಸ್, ಅಲ್ಲಿ ನೋಡಿ ಹೆಂಗಿದೆ ನೋಡಿ ಅಲ್ಲಿ. ಯಪ್ಪ, ಏನೋ ಸೌಂಡ್ ಬಂತು ಇವಾಗ. ಹಲೋ ಏಯ್ ಗೈಸ್, ಯಾರೋ ಅಳ್ತಾ ಇದಾರೆ ಇಲ್ಲಿ. ಸೌಂಡ್ ಕೇಳಿಸ್ದಾಗೆಲ್ಲ ಸೌಂಡ್ ಕೇಳಿಸ್ಕೊಳ್ಳಿ. ಯಾರಿದ್ದೀರಾ? ಹಲೋ, ಎಲ್ಲಿ ಸೌಂಡ್ ಕೇಳಿಸ್ತಾ ಇದೆ ಇಲ್ಲಿ? ಏಯ್ ಅಲ್ಲಿ, ಏಯ್ ಅಲ್ಲಿ ಯಾರೋ ಇದಾರೆ ಗೈಸ್. ಯಪ್ಪ, ಹೌದು, ನಾನು ಏನಕ್ಕೆ ಈ ಕಡೆ ಓಡ್ ಬರ್ತಾ ಇದ್ದೀನಿ? ಹೋಗ್ಬೇಕಾದ್ರೆ ಆ ಕಡೆ ಅಲ್ವಾ? ಹ್ಞೂ, ನನಗೆ ಕನ್ಫ್ಯೂಸ್ ಆಗ್ಬಿಡ್ತು. ಏಯ್ ಹಲೋ ಹಲೋ, ನಿಂತ್ಕೊಳ್ರಿ ಅಲ್ಲೇ. ನೋಡಿ, ನಿಮ್ಗೆಂತ ಪ್ರಾಬ್ಲಮ್ ಮಾಡಿಲ್ಲ ನಾನು, ಅಲ್ಲೇ ಇದ್ರೆ ನಾನು ಬರ್ತೀನಿ. ಗೈಸ್, ಎಷ್ಟು ಝೂಮ್ ಮಾಡಿದೀನಿ. ಏಯ್ phone battery switch off. Hello guys, battery full ಇತ್ತು. ಯಾರದು? ಅಯ್ಯಪ್ಪ, ಅಯ್ಯೋ ಗೈಸ್, ಬ್ಯಾಟ್ರಿ ಸ್ವಿಚ್ ಆಫ್ ಆಗ್ಬಿಟ್ಟಿದೆ.